ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ? ಹ್ಞೂ ಏನು ಮಾಡ್ತಿದ್ದೀರಾ? ಮಣ್ಣಾಟ ಆಡ್ತಿದ್ದೀರಾ? ನಿನ್ನ ಹೆಸರೇನು?
ಉದಯ್.
ನಿನ್ನ ಹೆಸರು?
ಮನುಷ್ಯ.
ಮಾದೇಶನಾ? ನಮಸ್ಕಾರ, ಶರಣ ಶರಣಾರ್ಥಿ. Welcome back to my YouTube channel. ನಾನು ನಿಮ್ಮ ನಿರಾಕಾರ. ನಾವಿವತ್ತು ಬಂದಿರೋದು ಬೆಂಗಳೂರಿನ ಹನುಮಗಿರಿ ಹಿಲ್ಲು. ಹನುಮಗಿರಿ ಇಲ್ಲಿ ಎಲ್ಲಿದೆ ಅಂದರೆ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಹೊಸಕೆರೆ ಹಳ್ಳಿಯಿಂದ ಸುಮಾರು ಮೂರು ಕಿಲೋಮೀಟರ್ ಇರುವಂಥ ಸಪ್ತಗಿರಿ ಲೇಔಟ್ನಲ್ಲಿ ಈ ಹನುಮಗಿರಿ ಇಲ್ಲಿದೆ. ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಹನುಮಗಿರಿ ಬೆಟ್ಟದ ಬಗ್ಗೆ ಮಾಹಿತಿ ಕೊಡ್ತೀನಿ. ಇದು ಹನುಮಗಿರಿ ಬೆಟ್ಟಕ್ಕೆ ಹೋಗೋ ಹಾದಿ. ಅಲ್ಲಿ ಕಾಣ್ತಿದೆಯಲ್ಲ ನಾಲ್ಕು ಅಪಾರ್ಟ್ಮೆಂಟು, ಅದು ಟಾಟಾ ಪ್ರೋಮಂಟ್ ಅಪಾರ್ಟ್ಮೆಂಟು. ನನ್ನ ಎಡಭಾಗದಲ್ಲಿ ಹೋದರೆ ಡೌನ್ ಇಳಿದ್ರೆ ನೈಸ್ ರೋಡ್ ಕಾಣಿಸುತ್ತೆ. ಸುಮಾರು ಹೊಸಕೆರೆ ಹಳ್ಳಿಯಿಂದ ತ್ರೀ ಕಿಲೋಮೀಟ್ರ್ ಆಗುತ್ತೆ ಈ ಬೆಟ್ಟದ ಪೀಕು. ಈಗ ನಾವು ಅಲ್ಲಿ ಮೇಲೆ ನೋಡ್ತಿದ್ದೀರಲ್ಲ, ಅಲ್ಲಿ ಕಾಣ್ತಿದೆಯಲ್ಲ, ಅದೇ ಬೆಟ್ಟ ಹೋಗೋದು ಮೇಲೆ. ಇದು ಹೈಡನ್ ಜ ಪ್ಲೇಸ್ ಅಂತಲೇ ಹೇಳ್ತಾರೆ. ಯಾರಿಗೋ ಸುಮಾರು ಜನ ಬೆಂಗಳೂರವ್ರಿಗೆ ಗೊತ್ತಿಲ್ಲ ಇದು ಪ್ಲೇಸು. ಕೆಲವೊಬ್ಬರಿಗೆ ಇಲ್ಲಿ ಸ ಸಪ್ತಗಿರಿ ಲೇಔಟು, ಇಟ್ಮಡು, ಕತ್ರಿಗುಪ್ಪೆ ಇರೋರಿಗೆ ಗೊತ್ತು ಈ ಈ ದೇವಸ್ಥಾನ. ದೇವಸ್ಥಾನದ ನಿಯರ್ ಬಂದ್ವಿ. ನಾವು ಬಂದಿರೋ ರೂಟು ಹೊಸಕೆರೆ ಹಳ್ಳಿಂತ್ರ ಸಪ್ತಗಿರಿ ಲೇಔಟ್ ಥ್ರೋ ಬಂದಿದ್ದು. ಈ ಕಡೆ ಕಾಣುತ್ತಲ್ವಾ, ಈ ಕಡೆ ಹೋದರೆ ಎ ಜಿ ಎಸ್ ಲೇಔಟ್ ಹೋಗುತ್ತೆ. ಮುಂದೆ ಹೋದರೆ ಎ ಜಿ ಎಸ್ ಲೇಔಟ್ನಿಂದ ಆರ್ ಆರ್ ನಗರ ಕನೆಕ್ಟ್ ಆಗುತ್ತೆ, ರಾಜರಾಜೇಶ್ವರಿ ನಗರ ಕನೆಕ್ಟ್ ಆಗುತ್ತೆ. ಈ ಕಡೆಯಿಂದನೂ ಬರ್ಬೋದು, ಬಟ್ ಅಷ್ಟೊಂದು ರೋಡೇನು ಇಂಪ್ರೂವ್ ಇಲ್ಲ, ಕಾಲ್ದಾರಿ ಇದ್ದಂಗಿದೆ, ಅದ್ರ ಥ್ರೋನೇ ಬರ್ಬೋದು. ನೋಡಿ ನೇಚರ್ ಹೆಂಗಿದೆ ಬೆಂಗಳೂರಲ್ಲಿ. ಇಷ್ಟು ಉಳಿಸಿದ್ದಾರೆ ರಾಜಕಾರಣಿಗಳು. ಅದನ್ನು ಎಲ್ಲ ಗುಡ್ಡ ಎಲ್ಲ ಬಗೀತಿದ್ದಾರೆ, ಆದರೂ ಓಕೆ ಇದ್ದಿದ್ರಲ್ಲೇ. ನೋಡಿ ಅಲ್ಲಿ ಕಾಣ್ತಿದೆಯಲ್ಲ ನಿಮಗೆ ಷಣ್ಮುಖ ದೇವಸ್ಥಾನ, ಆರ್ ಆರ್ ನಗರದ್ದದು ಅಲ್ಲಿ ಕಾಣಿಸುತ್ತಲ್ವಾ ಷಣ್ಮುಖ ದೇವಸ್ಥಾನ ಅದು. ಇವರು ಮುಂದೆ ಹೋಗ್ತಿರೋರು ವರುಣ್ ಹೆಗಡೆ ಅಂತ, ಪ್ರಜಾವಾಣಿ ಹೆಡ್ ರಿಪೋರ್ಟರು, ಸಿರ್ಸಿ ಅವರು, ಬಟ್ ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ದೇವಸ್ಥಾನದ ಹತ್ತಿರ ಬಂದ್ವಿ. ಇದು ದೇವಸ್ಥಾನದ ಆವರಣ. ಇದು ಬೆಟ್ಟದ ಮೇಲೆ ಪೀಕ್, ಇದು ಟಾಪ್ನಲ್ಲಿ ನೀವು ಕಾಣ್ತಿದ್ರಲ್ಲ ಅಲ್ಲಿದೆ ಅದೇ ದೇವಸ್ಥಾನ ಅಲ್ಲಿರೋದು ಕಾಣ್ತಿದೆ ಅಲ್ಲ, ಭಗವಾನ್ ಧ್ವಜ ಇರೋದಲ್ಲ ಇದೆ ಅಲ್ಲ, ಅದೇ ಹನುಮಾನ್ ದೇವಸ್ಥಾನ. ಇದು ಅರ್ಕೇಶ್ವರ ಸ್ವಾಮಿ ಸನ್ನಿಧಿ, ಹನುಮಗಿರಿ ಬೆಟ್ಟದ ಮೇಲಿದೆ. ಇದು ಕ್ಲೋಸ್ ಆಗಿದೆ ಸಂಜೆ, ಬೆಳಗ್ಗೆ ಅಷ್ಟೇ ಓಪನ್ ಇರುತ್ತೆ.
ನೋಡಿ ಬೆಂಗಳೂರು ಹೇಗೆ ಕಾಣ್ತಿದೆ, ಕಾಂಕ್ರೀಟ್ ಕಾಡುಗಳು ಇದು. ಉತ್ರಳ್ಳಿ ಆ ಕಡೆ, ಈ ಕಡೆ ಬಂದರೆ ಕತ್ರಿಗುಪ್ಪೆ, ಹಿಂದ್ಗಡೆ ಫುಲ್ ಹೋದರೆ ಆ ಕಡೆ ಆರ್ ಆರ್ ನಗರ. ಈ ಹುಲ್ಲು ಕಾಣ್ತಿದಿಲ್ಲ, ಅದ್ರ ಹಿಂದ್ಗಡೆ ಇರೋದು ಆರ್ ಆರ್ ನಗರ. ನೋಡಿ ಫುಲ್ ಒಂದು ವ್ಯೂ ಪಾಯಿಂಟ್ ಅಷ್ಟೇ ಇದು. ಇಲ್ಲಿಂದ ನಿಂತ್ಕೊಂಡೆಲ್ಲ ಬೆಂಗಳೂರು ನೋಡ್ಬೋದು ಸ್ವಲ್ಪ. ನಾವೀಗ ದೇವಸ್ಥಾನದ ನಿಯರ್ ಹೋಗ್ತಿದ್ದೀವಿ. ಎದುರಿಗೆ ಕಾಣ್ತಿರೋದೇ ದೇವಸ್ಥಾನ, ಅದ್ರ ಹಿಂದ್ಗಡೆ ಇರೋದು ಟಾಟಾ ಪ್ರೊಮೆಂಟ್ ಅಪಾರ್ಟ್ಮೆಂಟು. ಸುಮಾರು ನಾಲ್ಕು ಅಪಾರ್ಟ್ಮೆಂಟ್ಗಳಿದೆ ಇಲ್ಲಿ. ನೋಡಿ ಬೆಂಗಳೂರು ಹೇಗೆ ಕಾಣ್ತಿದೆ. ಏನು ಮಾಡ್ತಿದ್ದೀರಾ? ಏನು ಮಾಡ್ತಿದ್ದೀರಾ? ಹ್ಞೂ
ಮಾದೇಶ, ಹೇಳಿ, ಏನ್ ಮಾಡ್ತಾ ಇದೀವಿ?
ಏನು ಮಾಡ್ತಿದ್ದೀರಾ?
ಆಟ ಆಡ್ತಾ ಇದೀವಿ ಅಂಕಲ್.
ಮಣ್ಣಾಟ ಆಡ್ತಿದ್ದೀರಾ?
ಹೇಳಲ್ಲ.
ನಿನ್ನ ಹೆಸರೇನು?
ಉದಯ್.
ನಿನ್ನ ಹೆಸರು?
ಮನುಷ್ಯ.
ಮಾದೇಶನಾ?
ನಮಸ್ತೆ, ನಾವಿಲ್ಲಿ ಬೆಂಗಳೂರು ಅರಹಳ್ಳಿ ಏನಿದೆ ಅಲ್ಲಿ ಹನುಮಗಿರಿ ಬೆಟ್ಟ ಅಂತ ಇದೆ. ಅಲ್ಲಿ ಇದೆ ಹದಿನೈದನೇ ತಾರೀಕು ಶುಕ್ರವಾರ ಮತ್ತು ಶನಿವಾರ ಭಾನುವಾರ ಮೂರು ದಿನ ತಿರುವಣ್ಣಾಮಲೆಯಲ್ಲಿ ಯಾವ ರೀತಿ ದೀಪೋತ್ಸವ ಕಾರ್ಯಕ್ರಮ ಮಾಡ್ತಾರೋ ಅದೇ ಥರ ಈ ಹನುಮಗಿರಿ ಬೆಟ್ಟದಲ್ಲಿ ಈ ಶುಕ್ರವಾರ ದೀಪೋತ್ಸವ ಕಾರ್ಯಕ್ರಮ ಇದೆ. ಸಂಜೆ ಐದು ಗಂಟೆ ಐವತ್ತು ನಿಮಿಷಕ್ಕೆ ಇಲ್ಲಿ ದೀಪ ಹಚ್ತೀವಿ. ದಯವಿಟ್ಟು ಎಲ್ಲ ಭಕ್ತಾದಿಗಳು ಇಲ್ಲಿ ಪೂಜೆಗೆ ಬರ್ಬೋದು.
ಹೋಮ ಎಲ್ಲ ಇರುತ್ತೆ.
ಶುಕ್ರವಾರದಿಂದ ಹೋಮ, ತಾವಳ ಪೂಜೆ ಎಲ್ಲ ಪ್ರತಿಯೊಂದು ಇರುತ್ತೆ ಇಲ್ಲಿ.
ಮೂರು ದಿವಸ.
ಮೂರು ದಿನ ಅನ್ನದಾನ ಕಾರ್ಯಕ್ರಮನೂ ಇಲ್ಲೇ ಇರುತ್ತೆ. ವಿಶೇಷವಾಗಿ ಈ ದೀಪ ಏನು ಹಚ್ತೀವೋ ಇದು ಇಲ್ಲಿ ಮೊದಲನೇ ನಮ್ಮ ಕರ್ನಾಟಕದಲ್ಲಿ ಇದು ಮೊದಲನೇ ದೀಪ ಆಗತ್ತೆ. ಇದು ದೊಡ್ಡ ದೀಪ ಮಾಡ್ತಾ ಇರೋದ್ರಿಂದ ದಯವಿಟ್ಟು ಎಲ್ಲರೂ ಭಕ್ತಾದಿಗಳು ಬರ್ಬೇಕು.
ಅಲ್ಲಿ ಶಿವನ್ ಶಿವಂದು ದೇವಸ್ಥಾನ ಇದೆ, ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ.
ಓಕೆ ಓಕೆ.
ನಮಸ್ತೆ ಅಣ್ಣ.
ಇದು ಇದೇನ್ರಿ ಇದು?
ಹೆಚ್ಚಿನ ಸಂಖ್ಯೆ ಶಿವಂದು ಪಾದ.
ಹಾಂ,
ಶಿವನ ಪಾದನಾ ಇದು?
ಹ್ಮ್ ಐದು ಬೆರಳಿದೆ, ಪಾದ ಇದೆ.
ಓಕೆ ಓಕೆ. ಹಾಂ ಹಾಂ
ಆಯ್ತು ಆಯ್ತು.
ಅದಕ್ಕೆ ಅವರು ಗುರ್ತು ಮಾಡವ್ರಲ್ಲಿ.
Okay okay.
ಅದೇ ನಾವು ಈಗ ಬಂದ್ವಿ ಸ್ವಲ್ಪ ಹೊತ್ತು ಮುಂಚೆ.
ಈಗ ನೋಡಿ ದೇವಸ್ಥಾನ ನಿಯರ್ ಬಂದ್ವಿ. ವೀರಾಂಜನೇಯ ದೇವಸ್ಥಾನ ಇದು, ಹನುಮಗಿರಿ ಇಲ್ಲು, ಬೆಂಗಳೂರು, ಹೊಸಕೆರೆಹಳ್ಳಿ, ಸಪ್ತಗಿರಿ ಲೇಔಟ್. ದೇವಸ್ಥಾನ ಕ್ಲೋಸ್ ಆಗಿದೆ, ಸಂಜೆ ಆರು ಗಂಟೆ ಮೇಲೆ ಓಪನ್ ಆಗುತ್ತೆ.
ನೋಡಿ ಟಾಟಾ ಪ್ರೊಮೊಂಟ್ ಅಪಾರ್ಟ್ಮೆಂಟು. ಇಲ್ಲೆಲ್ಲ ಜನ ಬರ್ತಿರ್ತಾರೆ, ಸಂಜೆ ಬರೋರು. ಸಪ್ತಗಿರಿ ಲೇಔಟ್ನವರೆಲ್ಲ ವಾಕಿಂಗ್ ಅದಕ್ಕೆಲ್ಲ ಬರ್ತಾರೆ. ಜನಪದದ ಪ್ರಕಾರ ಮಾಂಡವ್ಯ ಋಷಿ ಜಗತ್ತಿನ ಒಳಿತಿಗಾಗಿ ತಪಸ್ಸು ಕುಳಿತ ಬೆಟ್ಟ ಅಂತಲೂ ಕರೀತಾರೆ ಇದನ್ನ. ಹಾಗೆಯೇ ಇದನ್ನು ಸ್ಥಳೀಯರೆಲ್ಲ ಸಂಜೀವಿನಿ ಬೆಟ್ಟ ಅಂತಲೂ ಕರೀತಾರೆ. ರಾಮಾಯಣದಲ್ಲಿ ಲಕ್ಷ್ಮಣ ಗಾಯಗೊಂಡಾಗ ಆಂಜನೇಯ ಸಂಜೀವಿನಿ ಬೆಟ್ಟವನ್ನು ತರುವಾಗ ಅದರ ಚೂರು ಬಿದ್ದು ಉದ್ಭವ ಆದಂಥ ಬೆಟ್ಟನ ಹನುಮಗಿರಿ ಬೆಟ್ಟ ಅಂತಲೂ ಕರೀತಾರೆ. ಒಂದು ಮೂಲೆಯಲ್ಲಿ ಈ ಥರ ಒಂದು ನಿರ್ಮಾಣ ಆಗಿದೆ. ಇದು ಹೇಗೆ ನಿರ್ಮಾಣ ಆಯಿತು, ಇಲ್ಲಿ ಈಗ ಹೇಗೆ ಬಂತು ಅನ್ನೋದ್ರ ಬಗ್ಗೆ ಸ್ಥಳೀಯರು ಹೇಳ್ತಾರೆ, ಕೇಳೋಣ ಬನ್ನಿ.
ಇದ್ದಿದ್ದದು ನಮ್ಮ ನನಗೆ ನೆನಪು ಆದಾಗಲೇ ಅಲ್ಲಿ ಚರ್ಚ್ ಆಗಿದ್ದು. ಆ ಚರ್ಚ್ ಕಟ್ಟಿದಾಗಲೂ ಖಾಲಿ ಇತ್ತು. ಆ ಟೈಮಲ್ಲಿ ಏನು ಮಾಡಿದ್ರು, ಇಲ್ಲಿ ಯಾರು ನಮ್ಮವ್ರು ಯಾರು ಬರ್ತಾ ಇರ್ಲಿಲ್ವಲ್ಲ ದೇವಸ್ಥಾನದ ಹತ್ರಕ್ಕೆ, ಅದು ಇನ್ನೂ ಈ ಅಪಾರ್ಟ್ಮೆಂಟ್ ಎಲ್ಲ ಇರಲಿಲ್ಲ. ಆ ಜನ ನಮ್ಮ ಜನ ಬರ್ತಾ ಇರ್ಲಿಲ್ಲ. ಅವ್ರ ಕಡೆ ಯಾರು ಈ ಥರ ಮೇಲ್ಗಡೆ ಬರೋ ಅಂಥವ್ರು ಏನು ಮಾಡಿದ್ರು, ಅಲ್ಲೊಂದು ಕಡ್ಡಿ ನೆಟ್ಬಿಟ್ಟು ಅದು ಅದು ಇದನ್ನ ಮಾಡಕ್ಕೆ ಹೋದ್ರು. ಅದು ಹಾಗೆ ಏನು ಮಾಡಿದ್ರು, ಹೋಗ್ತಾ ಹೋಗ್ತಾ ಕಬ್ಬಣದಲ್ಲಿ ತಂದಿಟ್ರು. ತಂದಿಟ್ಟು ಅದು ಮುಂದೆ ಇಲ್ಲಿ ಇದ್ದಂಥ ಚರ್ಚವ್ರು ಏನು ಮಾಡಿದ್ರು, ಅಲ್ಲಿ ಬಂದು ಚೆನ್ನಾಗಿದೆ ಜಾಗ ನೋಡೋದಕ್ಕೆ ಅಂತ ಅಲ್ಲೊಂದು ಮೇಣದ ಬತ್ತಿ ಹಚ್ಚಕ್ಕೆ ಶುರು ಮಾಡಿದ್ರು. ಆ ದ ಮೇಣದ ಬತ್ತಿ ಹಚ್ಚೋಕೆ ನೋಡ್ಬಿಟ್ಟು ಇಲ್ಲಿ ಬರೋರೆಲ್ಲ ಅಲ್ಲಿ ಮೇಲೆ ಹೋಗೋಣ, ಅದು ವಾತಾವರಣ ಚೆನ್ನಾಗಿದೆ ಅನ್ನೋ ಕಾರಣಕ್ಕೆ ಮೇಲೆ ಬರ್ತಾ ಬರ್ತಾ ಹಾಗೆ ಏನಾಯ್ತು, ಅದು ಈ ಜಾಗದಲ್ಲಿ ನಮ್ಮದು ಒಂದು ಶಿಲ್ಪೆ ಮಾಡೋಣ ಅಂತೇಳಿ ಒಂದು ಶಿಲ್ಪೆನ ಮಾಡಿದ್ರು ಅವರು. ಅದು ಏನಾಯ್ತು ಅಂದರೆ ತೊಂಬತ್ತ ಐದರಲ್ಲಿ ಒಂದು ಸಾರಿ ತೊಂಬತ್ತೈದು ತೊಂಬತ್ನಾಲ್ಕನೇ ಇದರಲ್ಲಿ ಒಂದು ಸಾರಿ ಇಲ್ಲಿ ಜಗಳ ಆಯ್ತು. ಅದರಿಂದ ಅದು ಆ ಟೈಮಲ್ಲಿ ಆ ಶಿಲ್ಪೆನ ತೆಗ್ಸಿದ್ರು. ತೆಗೆಸಿ ಮತ್ತೆ ರಾತ್ರಿ ರಾತ್ರಿ ಬಂದು ಅಲ್ಲಿ ಕಾಂಕ್ರೀಟಲ್ಲಿ ಶಿಲ್ಪೆ ಮಾಡಿದ್ರು ಅವರು. ಹಾಗಾಗಿ ಈಗ ಹನುಮ ಹನುಮಗಿರಿ ಬೆಟ್ಟ ಅನ್ನೋದು ಹೋಗಿ ಯೇಸು ಬೆಟ್ಟ ಯೇಸು ಬೆಟ್ಟ ಅಂತ ಅವರು ಹೆಸರು ಮಾಡ್ಕೊಂಡ್ರು. ನಮ್ಮ ಹಿಂದೂಗಳು ಸ್ವಲ್ಪ ನಿದ್ದೆ ಮಾಡ್ತಾಯಿದ್ರು. ಅವ್ರು ಎದ್ದ ಮೇಲೆ ಮತ್ತೆ ಈಗ ನಮ್ಮ ಹನುಮಗಿರಿನ ವಾಪಸ್ ತಗೊಂತ ಇದ್ದೀವಿ. ಹಾಗಾಗಿ ಹನುಮಗಿರಿ ಅಂತ.
ನಿಮಗೆ ತೋರಿಸ್ತಿರೋದು ಫುಲ್ ಬೆಂಗಳೂರು ತೋರಿಸ್ತೇನೆ ಒಂದೇ ಇದರಲ್ಲಿ ವ್ಯೂನಲ್ಲಿ ನೋಡಿ. ಫುಲ್ ಬೆಂಗಳೂರಿನ ಹೃದಯ ಭಾಗದಲ್ಲಿರುವಂಥ ಈ ಹನುಮಗಿರಿ ಇಲ್ಲಿನ ವ್ಯೂ ಪಾಯಿಂಟ್ ಈ ಥರ ಕಾಣಿಸುತ್ತೆ. ಇಷ್ಟೊತ್ತು ನಿಮಗೆ ಮಾಹಿತಿ ಕೊಟ್ಟದ್ದು ಹನುಮಗಿರಿ ಹಿಲ್ ಬಗ್ಗೆ. ಹನುಮಗಿರಿ ಇಲ್ಲಿಗೆ ಬರಬೇಕು ಅಂತ ಅಂದರೆ ನೀವು ಹೊಸಕೆರೆಹಳ್ಳಿಂತ್ರ ಬಂದು ಸಪ್ತಗಿರಿ ಲೇಔಟ್ ಥ್ರೋ ಬೆಟ್ಟಕ್ಕೆ ಬರ್ಬೋದು. ಹಾಗೆ ಆರ್ ಆರ್ ನಗರ ಕಡೆಯಿಂದ ಬರೋರು A G S layout through ಬೆಟ್ಟಕ್ಕೆ ಬರ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.